ಹೆಲೋ ಸ್ನೇಹಿತರೆ, ನಟ ಕಿಚ್ಚ ಸುದೀಪ್ ರವರು ರಾಜ್ಯ ಪ್ರಶಸ್ತಿಯನ್ನು ತಿರಸ್ಕಾರ ಮಾಡಿದ್ದು ಎಲ್ಲೆಡೆ ಸದ್ದು ಮಾಡ್ತಾ ಇದೆ. ರಾಜ್ಯ ಪ್ರಶಸ್ತಿಯನ್ನು ನಿರಾಕರಣೆ ಮಾಡಲು ಕೆಲವೊಂದು ಕಾರಣಗಳು ಕೂಡ ಇರಲೇಬೇಕಲ್ವಾ? ಹಾಗಾದರೆ ಏನು ಕಾರಣ ಅಂತ ನೋಡೋಣ. ಪ್ಯಾನ್ ಇಂಡಿಯಾ ಚಲನಚಿತ್ರ ಆದಂತಹ ಪೈಲ್ವಾನ್ ಚಿತ್ರವು 2019ರಲ್ಲಿ ಬಿಡುಗಡೆಯಾಗುತ್ತೆ. ಪೈಲ್ವಾನ್ ಚಿತ್ರವು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಬಿಡುಗಡೆ ಆಗಿದ್ದು ಮಾತ್ರ ಅಲ್ಲದೆ 3000 ಸ್ಕ್ರೀನ್ಗಳಲ್ಲಿ ಬಿಡುಗಡೆಯಾಗಿ ತುಂಬ ಪಬ್ಲಿಸಿಟಿಯನ್ನು ಪಡೆದುಕೊಂಡಂತಹ ಒಂದು ಸಿನಿಮಾ ಆಗಿರುತ್ತೆ. ಈ ಒಂದು ಸಿನಿಮಾಗೆ 2019ರ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಗೆ ಕಿಚ್ಚ ಸುದೀಪ್ ರವರು ಆಯ್ಕೆ ಆಗ್ತಾರೆ. ಈ ಒಂದು ಪ್ರಶಸ್ತಿಗೆ ಆಯ್ಕೆ ಆದಂತಹ ಮಾರನೇ ದಿನವೇ ಕನ್ನಡದ ನಟರಾದಂತಹ ಕಿಚ್ಚ ಸುದೀಪ್ ರವರು ಪ್ರಶಸ್ತಿಯನ್ನು ನಿರಾಕರಣೆ ಮಾಡ್ತಾರೆ. ಸ್ನೇಹಿತರೆ, ಪ್ರಶಸ್ತಿ ಎಂಬುದು ಯಾವುದೇ ಒಬ್ಬ ವ್ಯಕ್ತಿಗಾಗಲಿ ದೊಡ್ಡ ವಿಚಾರವೇ ಹೌದು. ಎಷ್ಟೋ ಜನ ತಮಗೆ ಪ್ರಶಸ್ತಿ ಸಿಗದ್ದಕ್ಕೆ ಬೇಸರಿಸಿಕೊಂಡಂತಹ ಘಟನೆಗಳು ಕೂಡ ನಡೆದಿದೆ. ಆದರೆ ತಮ್ಮನ್ನು ಹುಡುಕಿ ಬಂದಂತಹ ಪ್ರಶಸ್ತಿಯನ್ನು ಸುದೀಪ್ ರವರು ಯಾಕೆ ನಿರಾಕರಿಸಿದ್ರು ಅನ್ನೋದು ಅನೇಕ ಅಭಿಮಾನಿಗಳ ಕುತೂಹಲಕ್ಕೆ ಕಾರಣವಾಗಿತ್ತು. ಇದಕ್ಕೆ ಕಿಚ್ಚ ಸುದೀಪ್ ರವರೇ ಸ್ವತಃ ತಮ್ಮ ಒಂದು ಎಕ್ಸ್ ಖಾತೆಯಲ್ಲಿ ತಾವು ಪ್ರಶಸ್ತಿ ನಿರಾಕರಿಸಲು ಕಾರಣವನ್ನು ಕೂಡ ಬರೆದುಕೊಂಡಿದ್ದಾರೆ. ಇದಲ್ಲದೆ ವಿವಿಧ ವೈಯಕ್ತಿಕ ಕಾರಣಗಳಿಗಾಗಿ ಪ್ರಶಸ್ತಿಗಳನ್ನು ಸ್ವೀಕರಿಸುವುದನ್ನು ಅವರು ನಿಲ್ಲಿಸಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಮೊದಲಿಗೆ ಕಿಚ್ಚ ಸುದೀಪ್ ರವರ ಅಭಿಪ್ರಾಯ ಏನಿತ್ತು, ಅವರು ಏನು ಬರ್ಕೊಂಡಿದ್ದಾರೆ ಅಂತ ನೋಡೋಣ. ಆದಾಗ್ಯೂ ನಾನು ಹಲವಾರು ವರ್ಷಗಳಿಂದ ಪ್ರಶಸ್ತಿಗಳನ್ನು ಸ್ವೀಕರಿಸುವುದನ್ನು ನಿಲ್ಲಿಸಲು ಆಯ್ಕೆ ಮಾಡಿದ್ದೇನೆ. ನಾನು ಎತ್ತಿ ಹಿಡಿಯಲು ಉದ್ದೇಶಿಸಿರುವ ವಿವಿಧ ವೈಯಕ್ತಿಕ ಕಾರಣಗಳಿಗಾಗಿ ಮಾಡಿದ ನಿರ್ಧಾರವನ್ನು ನಾನು ವ್ಯಕ್ತಪಡಿಸಬೇಕು. ಅನೇಕ ಅರ್ಹ ನಟರು ತಮ್ಮ ಕೈಚಳಕಕ್ಕೆ ತಮ್ಮ ಹೃದಯವನ್ನು ಸುರಿದಿದ್ದಾರೆ ಮತ್ತು ಈ ಪ್ರತಿಷ್ಠಿತ ಮನ್ನಣೆಯನ್ನು ನನಗಿಂತ ಹೆಚ್ಚು ಮೆಚ್ಚುತ್ತಾರೆ. ಅವರಲ್ಲಿ ಒಬ್ಬರು ಅದನ್ನು ಸ್ವೀಕರಿಸುವುದನ್ನು ನೋಡುವುದು ನನಗೆ ಹೆಚ್ಚು ಸಂತೋಷವನ್ನು ನೀಡುತ್ತದೆ ಎಂದು ಹೇಳಿದ್ದಾರೆ. ಜೊತೆಗೆ ಸುದೀಪ್ ರವರು ತನ್ನ ನಿರ್ಧಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಕ್ಷಮೆಯನ್ನು ಕೂಡ ಯಾಚಿಸಿದ್ದಾರೆ. ಜೊತೆಗೆ ತೀರ್ಪುಗಾರರ ಸದಸ್ಯರು ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಪ್ರಾಮಾಣಿಕವಾಗಿ ಕ್ಷಮೆಯಾಚಿಸುತ್ತೇನೆ ಮತ್ತು ನೀವು ನನ್ನ ಆಯ್ಕೆಯನ್ನು ಗೌರವಿಸುತ್ತೀರಿ ಮತ್ತು ನನ್ನನ್ನು ಬೆಂಬಲಿಸುತ್ತೀರಿ ಎಂಬುದಾಗಿ ಬರೆದುಕೊಂಡಿದ್ದಾರೆ. ಆದರೆ ಕಿಚ್ಚ ಸುದೀಪ್ ರವರು ಪ್ರಶಸ್ತಿಯನ್ನು ಸ್ವೀಕರಣೆ ಮಾಡದೇ ಇರೋದಕ್ಕೆ ಬೇರೊಂದು ಕಾರಣ ಕೂಡ ಇದೆ ಅನ್ನೋ ಮಾತುಗಳು ಬಲವಾಗಿ ಕೇಳಿ ಬರ್ತಾ ಇದೆ. ಹಾಗಾದರೆ ಆ ಕಾರಣಗಳು ಏನು ಅಂತ ನೋಡೋದಾದರೆ, ಕೆಲವು ವರ್ಷಗಳ ಹಿಂದೆ ಕಿಚ್ಚ ಸುದೀಪ್ ರವರು ನಟಿಸಿದ್ದಂತಹ ರಂಗ SSLC ಮತ್ತು ಮುಸ್ಸಂಜೆ ಮಾತು ಎಂಬ ಎರಡೂ ಚಿತ್ರಗಳಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಬಂದಿರುವುದಾಗಿ ನಟ ಸುದೀಪ್ ರವರಿಗೆ ಆಯೋಜಕರು ಕರೆ ಮಾಡಿ ತಿಳಿಸುತ್ತಾರೆ. ಅದರಂತೆ ನಟ ಸುದೀಪ್ ರವರು ಕೂಡ ಸಮಾರಂಭಕ್ಕೆ ಆಗಮಿಸ್ತಾರೆ. ಆದರೆ ಪ್ರಶಸ್ತಿ ಘೋಷಣೆಯಾದ ಸಂದರ್ಭದಲ್ಲಿ ಆ ಪ್ರಶಸ್ತಿಯನ್ನು ಬೇರೆ ನಟರು ಪಡೆದುಕೊಳ್ತಾರೆ. ಅಲ್ಲಿ ಕಿಚ್ಚ ಸುದೀಪ್ ರವರ ಹೆಸರನ್ನು ಕರೆಯೋದಿಲ್ಲ. ಈ ಘಟನೆಯಿಂದ ನಟ ಸುದೀಪ್ ರವರಿಗೆ ಬೇಸರ ಆಗುತ್ತೆ. ಯಾರಿಗೇ ಆದರೂ ಕೂಡ ಸ್ನೇಹಿತರೆ, ಕರೆದು ಅವಮಾನ ಮಾಡಿದರೆ ಖಂಡಿತವಾಗಿಯೂ ಬೇಸರ ಆಗೇ ಆಗುತ್ತೆ. ಇಷ್ಟಕ್ಕೂ ಸುದೀಪ್ ಅವರೇನು ಪ್ರಶಸ್ತಿ ನನಗೆ ಕೊಡಿ ಅಂತ ಹೇಳಿರಲಿಲ್ಲ. ಆದರೂ ಕೂಡ ಅವರಿಗೆ ಕರೆ ಮಾಡಿ ನಿಮಗೆ ಅವಾರ್ಡ್ ಬಂದಿದೆ ಅಂತ ಹೇಳಿ ನಂತರ ಅದೇ ಅವಾರ್ಡನ್ನು ಬೇರೆಯ ನಟರಿಗೆ ಅವರ ಮುಂದೆಯೇ ಕೊಡಲಾಯಿತು. ಇದರಿಂದ ನಟ ಸುದೀಪ್ ರವರು ನಂತರ ತಮ್ಮನ್ನು ಹುಡುಕಿ ಬಂದ ಯಾವುದೇ ರೀತಿಯ ಪ್ರಶಸ್ತಿಗಳನ್ನು ಪಡೆದುಕೊಳ್ಳಲಿಲ್ಲ. ಉದಾಹರಣೆಗೆ 2024ರಲ್ಲಿ ಆಯ್ಕೆಯಾದ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೂಡ ನಿರಾಕರಣೆ ಮಾಡ್ತಾರೆ. ತಮಗಾದ ಅವಮಾನ ಮತ್ತು ನೋವಿಗೆ ಕಿಚ್ಚ ಸುದೀಪ್ ರವರು ತೆಗೆದುಕೊಂಡಂತಹ ಸ್ವಾಭಿಮಾನದ ಒಂದು ನಿರ್ಧಾರಕ್ಕೆ ಜೈ ಅನ್ನಲೇಬೇಕು ಸ್ನೇಹಿತರೆ. ತಮ್ಮಿಂದ ಪ್ರಶಸ್ತಿಯೇ ಹೊರತು ಪ್ರಶಸ್ತಿಯಿಂದ ತಾವಲ್ಲ ಎಂಬುದನ್ನು ತಮ್ಮ ಸ್ವಾಭಿಮಾನದ ನಿರ್ಧಾರದಿಂದ ತೋರಿಸಿಕೊಂಡಂತಹ ಕಿಚ್ಚ ಸುದೀಪ್ ರವರ ಈ ಒಂದು ನಿರ್ಧಾರ ಸರಿಯಾಗಿಯೇ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ.